ದಾಂಡೇಲಿಯ ಆಜಾದ್ ನಗರದ ಶ್ರೀ.ವಿಠ್ಠಲ ರುಕ್ಮಿಣಿ ಮಂದಿರದಲ್ಲಿ ಸಂತ ತುಕಾರಾಮ ಮಹಾರಾಜರ ಪುಣ್ಯತಿಥಿ ಆಚರಣೆ. ದಾಂಡೇಲಿ ನಗರದ ಆಜಾದ್ ನಗರದಲ್ಲಿರುವ ಶ್ರೀ.ವಿಠ್ಠಲ ರುಕ್ಮಿಣಿ ಮಂದಿರದಲ್ಲಿ ಸಂತ ತುಕಾರಾಮ ಮಹಾರಾಜರ ಪುಣ್ಯತಿಥಿ ಕಾರ್ಯಕ್ರಮವನ್ನು ಇಂದು ಬುಧವಾರ ಹಮ್ಮಿಕೊಳ್ಳಲಾಗಿತ್ತು. ಇಂದು ಬೆಳಗ್ಗಿನಿಂದಲೇ ವಿವಿಧ ಪೂಜಾರಾಧನೆಗಳ ಜೊತೆಗೆ ಭಜನೆ, ಸಂಕೀರ್ತನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇಂದು ಮಧ್ಯಾಹ್ನ ಒಂದು ಗಂಟೆಗೆ ಸರಿಯಾಗಿ ಪೂಜಾ ಕಾರ್ಯಕ್ರಮವನ್ನು ಸಂಪನ್ನಗೊಳಿಸಲಾಯಿತು. ಮಹಾಪೂಜೆಯಾದ ಬಳಿಕ ಮಹಾಪ್ರಸಾದ ವಿತರಣೆಯು ಜರುಗಿತು.
तर देवा तू कसा आहे? कामधेनू कल्प देवा कोपले पाटील काय पाटलांनी का पुढं आले नाही ठाव पुढं आले नाही ठाव पुढं आले. तुका म्हणे देश झाला देवा विना ओस. देवा ते जगामध्ये नाहीच तू असं म्हणत आहे. मग असं झालं महाराज, तिथं काय झालं, माझ्या माझ्या बायकोचं भांडण झालं. ते तरुणपणामध्ये भांडण असतात, म्हातारपणी भांडण असतात. आणि मी मारलं भांडण, तुझं मरण तुझं बाबा एवढं.